ಅಲ್ಲಿ ನೇರವಾಗಿ ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಮತ್ತೇನ ಟೆಕ್ನಿಕ್ ಸರ್ ಈಗ ನೋಡಿ ಯತ್ನಾಳ್ ಅವರೇ, ವಿರೋಧ ಎತ್ತ ರೆಕ್ಟಿಫೈ ಮಾಡ್ತಾರೆ ಅದನ್ನು.
ನಾ ನಮ್ಮದೇನು ಬರ್ಲಿಕ್ಕೆ ನಡೀತದೆ. ಆ ಪ್ರಿಯಾಂಕ್ ಖರ್ಗೆ ಅವರು ಅದಲ್ಲ, ಅವ್ರ ಮಕ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ. ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು?
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಅಲ್ರಿ ಪ್ರಿಯಾಂಕಾ ಬರೇ ನಿಮ್ಮೇ ತೋರಿಸ್ತಾರ ಹಳ್ಳಿ ಮಿಳ್ಳಿ.
ಕೂತ್ಕೊಳ್ಳಿ. ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಮುಖ್ಯ ಅಲ್ಲ, ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ಆ ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕು ಕೊಡಪ್ಪ.
ಏನ್ ಮಾಡ್ಲಿ?
ಪ್ಯಾಕೇಜ್ ಅದರಲ್ಲಿ ಮೂರು ಪರೀಕ್ಷೆಗಳು, ಪೂರ್ವಭಾವಿ ಪರೀಕ್ಷೆ ಅಂತ ನಡೆಯುತ್ತೆ, ಮುಖ್ಯ ಪರೀಕ್ಷೆ ಅಂತ ನಡೆಯುತ್ತೆ, ಸಂದರ್ಶನದ ಮೂಲಕ ಪರೀಕ್ಷೆ. ಈ ಪೂರ್ವಭಾವಿ ಪರೀಕ್ಷೆಗೆ ಮಾರ್ಕ್ಸ್ ಜಾಸ್ತಿ ಇರ್ತತೆ, ಮುಖ್ಯ ಪರೀಕ್ಷೆಗೂ ಮಾರ್ಕ್ಸ್ ಇರ್ತತೆ, ಸಂದರ್ಶನ ಮೂಲಕ ನಡೆಯುವಂತ ಪರೀಕ್ಷೆಗೆ ಇಪ್ಪತ್ತೈದು ಮಾರ್ಕ್ಸ್ ಮಾತ್ರ ಇದೆ. ಹಿಂದೆ ಏನಾಯ್ತು, ಇದು ಅಕ್ರಮ ಆಗ್ತಾ ಇದೆ ಅಂತ ನಮ್ಮ ಸರ್ಕಾರ ಇದ್ದಾಗ ಗೊತ್ತಾದ್ಮೇಲೆ ನಾವೇನ್ ಮಾಡಿದ್ರೆ ಅದನ್ನ ಇಪ್ಪತ್ತೈದು ಮಾರ್ಕ್ಸ್ ಇಳಿಸ್ಬಿಟ್ರಿ. ಮೊದಲು ಓರಲ್ಗೆ ನೂರು ಮಾರ್ಕ್ಸ್ ಕೊಟ್ಬಿಡೋರು, ಯಾರು ಬೇಕೋ ಪಾಸ್ ಮಾಡ್ಬಿಡ್ಬೋದಾಯ್ತು. ಅದರಲ್ಲೂ ಕಂಡೀಷನ್ ಹಾಕಿದಿರಿ, ಎಂಟು ಮಾರ್ಕ್ಸ್ ಕಂಪಲ್ಸರಿ ಯಾರೇ ಇದ್ರು ಕೊಡಬೇಕು, ಇಪ್ಪತ್ತೆರಡರ ಮೇಲೆ ಯಾರಿಗೂ ಜಾಸ್ತಿ ಕೊಡಬಾರ್ದು, ಈ ಕಂಡೀಷನ್ ಹಾಕಿದಿರಿ. ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ. ಇವತ್ತು ಪೂರ್ವಭಾವಿ ಪರೀಕ್ಷೆಗೆ ಎಷ್ಟು ರೇಟ್ ಹೋಗ್ತಾ ಇದೆ? ಅರವತ್ತು ಲಕ್ಷ.
ಅಧ್ಯಕ್ಷರೇ, ನಾವು ಇಟ್ಟು ವಿನಂತಿ ಮಾಡ್ಕೊಂಡಾಗೂ ನಿಮ್ಮ ಚಾನಲ್ದಲ್ಲಿ ಏನೂ ಬರ್ತಾ ಇಲ್ಲಲ್ಲ.
ಬಿಡಿ ಸರ್, ಬಂತು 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 ಬಂತು.
ಅಲ್ಲಿ ನೇರವಾಗಿ ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಮತ್ತೇನ ಟೆಕ್ನಿಕ್ ಸರ್ ಈಗ ನೋಡಿ ಯತ್ನಾಳ್ ಅವರೇ, ವಿರೋಧ ನಾನು ನೋಡಿ ವಿರೋಧ ಪಕ್ಷ ನಾಯಕರ ಫೋಟೋ ಎಲ್ಲ ಬಂತು, ನಾನು ನೋಡಿದೆ.
ನಾ ನಮ್ಮದೇನು ಬರ್ಲಿಕ್ಕೆ ನಡೀತದೆ. ಇಲ್ಲ, ಅಲ್ಲ, ಎಲ್ಲಿ ಬರ್ ಬರ್ಲಿಲ್ಲ ಅಲ್ರಿ ಅಧ್ಯಕ್ಷರೇ.
ಈಗ ಬರ್ತದೆ, ಏನೋ ಟೆಕ್ನಿಕ್ ರಿಪೇರ್ ಆಗ್ತಾ ಇದೆ, ಎಲ್ಲ ಬಂತಿದೆ, ಒಮ್ಮೆ ಒಮ್ಮೆ ಬಂದಿದೆ.
ನಾ ಸುಮ್ ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಾವು ತಯಾರಿಲ್ಲ, ಪ್ರಾಮಾಣಿಕವಾಗಿ ಆರೋಪ ಮಾಡ್ತಾ ಇದ್ದೀವಿ.
ನೀವು ಸುಮ್ಮನೆ ಹೇಳುದಿಲ್ಲ, ಮತ್ತೆ ನೀವು ಬಂದಾಗ ನೋಡ್ಲಿಲ್ಲ ಅಷ್ಟೇ.
ಅದ
ನೀವು ಸಹಲು ಸತ್ಯವೇ.
ಈ ಈಗ
ಸ್ವಲ್ಪ ನೋಡ ಬರ್ತದೆ ಟೆಕ್ನಿಕಲ್, ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸರಿಯಾಗ್ತದೆ.
ಒಂದ್ ಕ್ಷಣ ತೋರ್ಸಿ, ಒಂದ್ ಕ್ಷಣ ತೋರ್ಸಿರ ಆಯ್ತಾ?
ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಅದಕ್ಕೆ?
ಯಾಕೆ ಈ ಸರ್ಕಾರಕ್ಕೆ ಭಯ,
ಇಲ್ಲ, ಈ ತರ ಚಲೋ ಅಲ್ಲ.
ಬರ್ತದೆ ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ಮುಖ ತೋರಿಸ್ಲಿಕ್ಕೆ ಭಯ ಯಾವಾಗ ಸರಿಪಡಿಸಿದ್ರಿ
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡ್ತಾನೆ ಆಗಬಾರ್ದು.
ಏನ್ರಿ ಅಧ್ಯಕ್ಷರೇ?
ನೋಡಿ, ಅವರು ಮತ್ತೆ ಟೆಕ್ನಿಕಲ್ ಸರಿಪಡಿಸ್ತಾರೆ. ನಾನು ಏನ್ ಮಾಡ್ಲಿ?
ಯಾ ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು
ನೀವು ಮಾತಾಡಿ.
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡ್ರಿ.
ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಈಗ ಮಾತಾಡ್ತೀವ್ರಿ,
ಇವ್ರು ಮಾತಾಡೋದು ಇಷ್ಟ ಇಲ್ಲ? ಆಯ್ತು, ಮತ್ತೆ
ಅಲ್ಲ, ನಾನು ಅಲ್ಲೋಗಿ ಕೂತ್ಕೊಂಡು ಮಾತಾಡ್ಲಾ?
ಅಲ್ಲಿ ಅವಕಾಶ ಕೊಡ್ಬೇಕು. ಆ ಪ್ರಿಯಾಂಕಾ ಖರ್ಗೆ ಮಗ್ಳು ನಿಂತು ಮಾತಾಡ್ತೀವಿ.
ಅಧ್ಯಕ್ಷರ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ. ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಹಾ, ಆ ಪ್ರಿಯಾಂಕ್ ಖರ್ಗೆ ಅವರು ಅದಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ಎತ್ತ ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು?
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಅಲ್ರಿ ಪ್ರಿಯಾಂಕಾ ಬರೇ ನಿಮ್ಮೇ ತೋರಿಸ್ತಾರ ಹಳ್ಳಿ ಮಿಳ್ಳಿ.
ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಮುಖ್ಯ ಅಲ್ಲ, ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ಆ ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ಮ ಪಕ್ಷದಾಗ.
ಕರೆಕ್ಟ್ ಕರೆಕ್ಟ್ ಬಂತು ಬಂತು ಹಿಂದಕ್ಕೆ ನೋಡಿ.
ನೋಡಿದೆ ಸರ್, ಅಲ್ಲಿ ನೋಡಿದೆ.
ಆ ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾರೂ ಬರಲಿಲ್ಲ ಏಕೆ?
ಇಲ್ಲ ಸರ್, ಈ ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ. ನೋಡಿ, ಇಲ್ಲ ಯತ್ನಾಳ್ ಸಾಹೇಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ.
ಏನಂತೆ
ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು,
ಇದೆಲ್ಲ ಪರಿಸ್ಥಿತಿ ನೋಡ
ಏನ್ ಸರ್?
ಪ್ರಿಯಾಂಕ ಅವ್ರೆ ಕೂತ್ಕೊಳ್ಳಿ, you don't react.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಕೇ ಎಲ್ಲರೂ ಕೇಳಕ್ ತಯಾರಿದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ಮ ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸ- ಸಮಸ್ಯೆಗಳು ಅಲ್ಲಿ ಹೋಗಿ ಆ, ಬಿದ್ದಿವೆ ಅಲ್ಲಿ.
ಪ್ರಿಯಾಂಕ ಸರಿಯಾಗಿ ಹೇಳಿ,
So we are ready to accept whatever reforms you are suggesting ಅಂತ ಅಷ್ಟೇ.
ಹೇಳಿ, ನಮ್ಮ ಮುಂದೆ ಬರ್ತಾರೆ ಅಂತ ಹೇಳಿ ಈಗ ಅವ್ನು ತಮಾಷೆ ಮಾಡ್ತಾರೆ ಪೀಠದಲ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
Welcome.
ನಿಮಗೆ ನಮ್ಮ ಮುಖಾನು ಬರ್ಲ ತಟ್ಟೆ.
ಇದ್ರಿ ಈ ಟೆಕ್ನಿ ಒಂದು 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 ಸೆಕೆಂಡ್ ಟೆಕ್ನಿಕ್
ಈಗ ಹೆಚ್ಚಿಗೆ ಬಂದ್ರೆ ಬರ್ತದೆ ನೋಡಿ ಸರ್.
ನೋಡೋಣ ಬರ್ತೈತೆ ಇಲ್ಲ ಚೆಕ್ ಮಾಡಿ.
ಟೆಕ್ನಿಕಲಿಯಾಗಿ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ. ಒಂದು ವೇಳೆ ಅವ್ರಿಗೆ ಅದರದ್ದು ಆತಂಕ ಇದ್ದರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿ.
ಹಾ, ಬಂತು ನಿಮ್ದು ನೋಡಿ ಸರ್.
ಹಾ, ಬಂತ್ ನೋಡಿ ಸರ್.
ಅಲ್ಲ, because they may be taking it light or we we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂಥೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಅವ್ನು ಸರಿ ಸರಿಯಾಗ ಎಲ್ಲಿಗೆ?
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದೊಳಗೆ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದನ್ನ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದ್ರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿಯೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವ್ದಾರ ಕಾರಣಕ್ಕೆ ಅದು ಸರಿ ಆಗಲಿಲ್ಲ ಅಂದರೆ you put it off.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ ಚ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ಲ, ಅವ್ರದ್ದಲ್ರಿ ಅದು. ಟೆಕ್ನಿ ಟೆಕ್ನಿಕಲಿ ಏನೋ ಪ್ರಾಬ್ಲಮ್.
ಆಯ್ತು, ಈಗ ನೀವೇ ಪೀ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ಕರೆ ನಾನು ಹೇಳಿ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ಯಾಕಂದ್ರೆ ನಾವು ವಿರೋಧ ಪಕ್ಷದವ್ರು ಮಾತಾಡಿದ ಸದನಕ್ಕೆ ಹೋಗಿ ಮುಟ್ಟುದೇ ಇಲ್ಲ. ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೇ ಆಗಲಿ.
ಹಾ, ಆಯ್ತು. ಈಗ ಹಾಗೆ ಕೂತ್ಕೊಳ್ಳಿ, ಹಾಗೆ ಜನ ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ಒಂದೇ ನಿಮಿಷ, ನಾನು ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ, ನೀವು ಮಾಡ್ತೀರಿ.
ಆ ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅದಕ್ಕೆ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್ ಒಂದ್ ಸೆಕ್
ರಿಪೇರಿ ಮಾಡ್ಲಕ್ಕ ನಟ್ ಬೋಲ್ಟ್ ಏನ್ರಿ ಅದು?
ಆಯ್ತಾಗ ನಿಮ್ಗೆ ಗೊತ್ತೇ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ,
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದೆ ಕೇಳಿ, ನಾನು ಕೇಳಿ ರಾಜ ನೋ
ಸಾಫ್ಟ್ವೇರ್ ಪಾಸ್ವರ್ಡ್ ಹಾಕಿ
ಈ ಕ್ಯಾ ಈ ಕ್ಯಾಮ್ರಾನಲ್ಲಿ ಕಳಿಸಿ ಸರ್.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಕಾಲೇಜು
ಈ ಕ್ಯಾಮ್ರಾ ಸರಿ ಇಲ್ಲ ತಾನೆ? ಈ ಕ್ಯಾಮ್ರಾ ಕಳಿಸಿ, ಸರಿ ಆಗುತ್ತೆ ಅವಾಗ.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನಾಳವ್ರೆ, ನಿಮ್ಮ
ನೋಡ್ರಿ, ನಿಮ್ಮ್ಯಾಗ ನಮ್ದು
ಅಧ್ಯಕ್ಷರೇ,
ಏ ಖರ್ಗೆ ಅವ್ರೆ,
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನೋಡಿ, ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾತು ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿಕೊ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಇರ್ತ ನಾವು ಬಂದರ ಮಾಡಿಬಿಡ್ರಿ, ಅವು ಬರೀ ನಿಮ್ಮ ಮಾರಿ ನೋಡ್ಕೊತ್ಕೊಂಡ್ಬಿಡ್ರ ನಾವು
ಈಗ ಬನ್ನಿ, ಯಾರು ಇಲ್ಲಲ್ಲ. ಇನ್ನೊಂದು ಏನಂತ ಹೇಳಿದೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲ ಅರ್ಥ ಆಗ್ತದೆ.
ಅಲ್ಲಿ ಅಲ್ಲಿ ತನಕ ಬಂದ್ ಮಾಡಿಬಿಡ್ರಿ, ಅಲ್ಲಿ ಹಾಕ್ಬಿಡ್ರಿ ಪುನರ್ ತಂತ್ರ ಏನಾದ್ರು ಇದು ಹಾಕಿ ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸಾಕು.
ಆಯ್ತು, ಅದನ್ನು ಯಾಕೆ ಒಂದೇ ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಹಿಡ್ಕೊಂಡು? ಒಂದು ನಿಮ್ಗೆ ಯತ್ನಾಳವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗಿದೆ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರ ಇದೊಂದು ಆಕ್ಸಿಜನ್ ಇದ್ದಾಗೆ ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾನು ಹತ್ತು ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ.
BJP ಅವ್ರಿಗೆ ಜಾಸ್ತಿ ಅದು.
ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವರಿದ್ದಾಗೆ ಸರಿಯಾಗೋ ನನಗೆ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದನ್ನ ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವ ತಗೊಂಡಿದ್ದಾರೆ ಈ ಸಂದರ್ಭದಲ್ಲಿ ಹೇಳಿ?
ನಿಮ್ಮ ನಿಮ್ಮ ಹತ್ರ ಕಲಿತಾ ಇದೀವಿ ಸುನೀಲ್ ಅವರೇ,
ನಾವು ನಿಮ್ಮ ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ತಕರಾಲೀಗ.
ಉತ್ತಮ
ನೀವು ನಾವು ಅವ್ರ ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ಅಲ್ಲ, ನೀವು
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾ ಜಿಲ್ಲಾದಾಗ ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ ಕುಮಾರ್ ಹೇಳೋದು ಸರಿ ಐತೆ ಸನ್ಮಾನ್ಯ ಸಚಿವರು.
ಈ ರೀತಿ ಲಘುವಾಗಿರ್ತಕ್ಕಂಥ ಮಾತುಗಳು ಯಾವುದೇ ಕಾರಣಕ್ಕೆ ಸೂಕ್ತ ಅಲ್ಲ.
ಉತ್ತ- ಉತ್ತಮವಾದ ಉದ್ದೇಶದ ಕೆಲಸ ಮಾಡಿ, ಆಟೋಮ್ಯಾಟಿಕ್ ನಿಮ್ಗೆಲ್ಲ ಸರಿ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.